ಹೈದರಾಬಾದ್ ಕರ್ನಾಟಕ ಭೂಮಿ ಜನಸೇವಾ ಸಂಘ ಅಧ್ಯಕ್ಷೆ ಎ ಎಸ್ ಐ ಸಿ ಹಾಸ್ಪಿಟಲ್ ಕಾರ್ಮಿಕ ಅಧ್ಯಕ್ಷೆ ಭಗವಾನ್ ಭೂಯಿ ಅಂತ ನಾವು ಇದು ಹೈದರಾಬಾದ್ ಕರ್ನಾಟಕದ ಹೈಟೆಕ್ ರೇಷ್ಮೆ ಹೂಡು ಮಾರುಕಟ್ಟೆ ಮಾಡೋ ಸಲ ಐದು ವರ್ಷ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅದು ಮೂರು ವರ್ಷದಿಂದ ನಮ್ಗೆ ಸೆಂಟ್ರಲ್ ಗೌರ್ಮೆಂಟ್ದವ್ರು ಡಬರಾಬಾದ್ ನಾಲ್ಕು ನಾಲ್ಕೈಕ ಜಾಗ ಕೊಟ್ರು ಮತ್ತು ಹದಿನೈದು ಕೋಟಿ ಸೆಂಟ್ರಲ್ ಬಜೆಟ್ ಕೊಟ್ಟರು ಬಜೆಟ್ ಕೊಟ್ಟಬೇಕು ಈಗ ಟೆಂಡರ್ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ದಾಗ ಅವ್ರಿಗೆ ಹದಿನೆಂಟು ತಿಂಗಳಾಗ ಐಟೆಕ್ ಮಾರ್ಕೆಟ್ ಮುಗಿಸ್ಬೇಕಂತೇಳಿ ಈ ಟೆಂಡರ್ ಆದ್ಮಕೆ ಈಗ ಸುಮಾರು ಇವರು ಒಂಬತ್ತು ಹತ್ತು ತಿಂಗಳ ಅದ್ರಾಗ ಇಪ್ಪತ್ತೈದು ಪರ್ಸೆಂಟ್ ಕೆಲಸ ಮಾಡಲಿಲ್ಲ ಇವರು ಮತ್ತು ಕಂಪೌಂಡ್ ಸಹಿತಕ್ಕೆ ಮಾಡಲಿಲ್ಲ ಹಿಂಗಾಗಿ ಏನಾದ್ರೂ ಕೆಂಪೌಂಡ್ಸ್ ಕೆಲಸ ವಿಳಂಬ ಮಾಡಿ ಅದ್ರಾಗ ಸುಮಾರು ಒಂದು ನಾಲ್ಕು ಎಕರೆ ಒಂದು ಅರ್ಧ ಎಕರೆ ಜಾಗ ಕಬ್ಜೆ ಮಾಡ್ಯಾರೆ ಆ ಕಬ್ಜೆ ಮಾಡಿ ಜಗ ಇನ್ನೂ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಡಿ ಅಧಿಕಾರಿಗಳು ಇನ್ನೂ ಬಿಡಿಸಿಲ್ಲ ಇದು ರೇಷ್ಮೆ ಗೂಡ ರೈತರು ಏನು ಗೂಡು ಬೆಳೀತಾರೆ ಆ ಗೂಡು ಬೆಳೆಯೋದಕ್ಕಿಂತ ಮಾರೋಕ್ಕೆ ಭಾಳ ಕಷ್ಟ ಯಾಕಂದ್ರೆ ಬೆಂಗಳೂರು ವಿಭಾಗ್ದಾಗ ರೇಷ್ಮೆ ಏನು ಮಾರಕ್ಕೆ ಹೋತಾರೆ ಇಷ್ಟು ಕಷ್ಟ ಅದ ಇಲ್ಲಿ ರೈತರು ರೇಷ್ಮೆ ಗೂಡು ಗುಲ್ಬರ್ಗಾಗೆ ತರಬೇಕು ನಲ್ವತ್ತಿಂದ ಐವತ್ತು ಚೀ ಕಿಲೋ ಚೀಲ್ ಹಾಕೊಂಡು ಎರಡು ಮೂರು ನೂರು ಕಿಲೋ ಚೀಲಿ ಇರ್ತವೆ ಸುಮಾರು ಒಂದು ಮುನ್ನೂರು ಕಿಲೋ ಗೂಡಿ ಇರ್ತದೆ ಈಗ ಬಸ್ಸಿನ ತಿಗಿಟೇ ಸಿಗಲ್ಲ ಇಂಥ ಸಮಯದಾಗ ಅವು ಚೀಲ್ಗಳು ತಂದು ಗುಲ್ಬರ್ಗ ತಂದು ಗುಲ್ಬರ್ಗ ಬಸ್ಸಿಗೆ ಹಾಕಿ ಬಸ್ಸಿನ ಮ್ಯಾಗ ಟಾರ್ಪಲ್ ಬಿಗ್ದು ಚೀಲ್ ಮ್ಯಾಗ ಹಗ್ಗ ಬಿಗುದು ಅಲ್ಲಿ ಹೋಗೋತಕ್ಕ ಹನ್ನೆರಡು ಗಂಟೆ ಆಗ್ತದೆ ಅಲ್ಲಿ ಹೋಗಿ ಬೆಂಗ್ಳೂರು ಹೋಗೋತಕ್ಕ ಇಂಥ ಕ್ವಾಲಿಟಿ ಗೂಡು ಹೋಗಿ ಗೂಡು ಕ್ವಾಲಿಟಿ ಆಗ್ತದೆ ಯಾಕಂದ್ರೆ ಹನ್ನೆರಡು ಗಂಟೆ ಹೋಗಬೇಕು ಬಸ್ನಾಗ ಹಾಕಿ ಮಾಡಿ ಅದಕ್ಕೆ ಗೂಡಿನ ಕ್ವಾಲಿಟಿನೂ ಉಳಿಯಲ್ಲ ಆ ಬೆಂಗ್ಳೂರು ವಿಭಾಗದಾಗ ಏನು ಏಳು ರೆಂಟು ಮಾರ್ತ ಅದಕ್ಕೆ ನೂರೈವತ್ತು ಎರಡು ರೂಪಾಯಿ ನಮ್ಮ ಗೂಡು ಕಡಿಮೆ ಮಾಡ್ತದೆ ಆ ಬೆಂಗಳೂರು ವಿಭಾಗದಾಗ ಅವ್ರಿಗೆ ಮಾರ್ಕೆಟ್ ಸಮಿತಿ ಇರ್ತದೆ ಅವ್ರು ಸಣ್ಣ ಬುಟ್ಟಿಯಾಗ ಎಲ್ಲ ಸಣ್ಣ ಚೀಲ ಹಾಕೊಂಡು ತರ್ತಾರೆ ಅವ್ರ ಕ್ವಾಲಿಟಿ ಏನೂ ಖರಾಬಾಗಲ್ಲ ಹೂವಿನಾಗ ಇರ್ತದೆ ನಮ್ದು ಅವ್ರಕ್ಕೆ ಗಟ್ಟಿ ಗೂಡ ಒಳ್ಳೆ ಗೂಡಿದ್ರು ನಮ್ಮದು ಆ ರೇಟ್ ಆಗಲ್ಲ ಕಾರಣ ಏನಂದ್ರೆ ನಮ್ಮ ಗೂಡು ಹೊಯ್ಲಿಕ್ಕೆ ಅಷ್ಟು ತಕ್ಲೀಫ್ದಿಂದ ಇರ್ತ ಮತ್ತು ಒಬ್ಬ ರೈತ ಹೋದ ಮಾರ್ಕೊಂಡು ಬರ್ಬೇಕಾದ್ರೆ ಎರಡು ದಿವ್ಸ ಬೇಕು ಒಬ್ಬ ರೈತಿಗೆ ಸುಮಾರು ಎರಡು ದಿವ್ಸದ್ದು ಮಾರ್ಕೊಂಡು ಬರ್ಲಾಕ ಟೈಮ್ ಬೇಕಾಗ್ತದೆ ಹೀಗಾಗಿ ರೈತರಿಗೆ ಇಷ್ಟು ಅನನ್ಕೂಲ ಆಗ್ಲಕ್ಕದ ಈಗ ಹೈದರಾಬಾದ್ ಕರ್ನಾಟಕ ಬೀದರ್ ಗುಲ್ಬರ್ಗ ರಾಯಚೂರು ಬಳ್ಳಾರಿ ಈ ಒಟ್ಟು ಗೂಡೆಲ್ಲ ಗುಲ್ಬರ್ಗದಾಗೆ ಬೆಂಗಳೂರು ವಿಭಾಗದ ಗೂಡಿಲ್ಲ ಎಲ್ಲ ಇಂಡಸ್ಟ್ರಿಯಲ್ ಪ್ಲಾಟ್ ಆಗಿ ನೈಂಟಿ ಪರ್ಸೆಂಟ್ ಗೂಡೆಲ್ಲ ಅಲ್ಲಿ ಕಟ್ಟಾಗಿದೆ ಈ ಮಹಾರಾಷ್ಟ್ರದು ಹೈದರಾಬಾದ್ ಕರ್ನಾಟಕ ಕೂಡ ಗುಲ್ಬರ್ಗ ಮಾರ್ಲಿಂಗ್ ಹೋಗ್ತದೆ ಇದೆಲ್ಲ ತಿಳ್ಕೊಂಡೆ ರೈತರಿಗೆ ಇದು ಹೈಟೆಕ್ ಮಾರ್ಕೆಟ್ ಸರ್ಕಾರ ಸರ್ವೆ ಮಾಡಿ ಮಾಡ್ಯದ ಈಗ ವಿಳಂಬ ಆಗಕ್ಕೆ ಕಾರಣ ಅಂದರೆ ಅಲ್ಲಿ ಜಗ ಕಬ್ಜಾ ಮಾಡಿದವರು ಸಾವಿರ ಜನನೇ ಅದ ಈಗ ಟೆಂಡರ್ ತೊಗೊಂಡವ್ರು ಸಾವಿರ ಜನನೇ ಇದ್ದಾರೆ ಈಗ ಜಿಲ್ಲಾ ಅಧಿಕಾರಿಗಳು ಅವರೇ ಅದಾರ ನಿಗಮ ಮಂಡಳ ಅಧಿಕಾರ ಅಧ್ಯಕ್ಷರು ಅವರೇ ಅದಾರ ಹೀಗಾಗಿ ಇದು ಇಟ್ಟು ದಿನ ಆದರೂ ಇನ್ನೂ ಯಾವುದು ಕೆಲಸ ಆಗ್ಲಕ್ಕತ್ತಿಲ್ಲ ಇವರು ಇದು ಹೈಟೆಕ್ ಮಾರ್ಕೆಟ್ ಮಾಡೋ ಮುಂದೆ ಇವರು ಯಾರೂ ಇಲ್ಲ ಐದು ವರ್ಷ ಇಡೀ ಬಂದು ಈ ಈಗ ಅನುವರೆ ಇವ್ರ ಇವ್ರಕಾಯಿ ಅಧಿಕಾರ ಬಂದದ ಇವ್ರಿಗೆ ಏನು ಹೈಟೆಕ್ ಮಾರ್ಕೆಟ್ ಆಗ್ತದ ಬಿಡ್ತದೆ ಏನೂ ಗೊತ್ತಿಲ್ಲ ಅಧಿಕಾರ ಹೆಂಗೆ ಬಂತು ಅದು ಆಟೋಮೆಟಿಕ್ ಅದು ಅನುವರೆ ಕಾಣಿಂದ ಬಂದದ ಅದು ಇವ್ರು ದುರುಪಯೋಗ ಎತ್ತಲಕ್ಕತ್ತಾರೆ ಈಗ ಒಂದು ಹೇಳಿ ಇವರು ಈಗ ಹದಿನೆಂಟು ತಿಂಗಳ ಬರೀ ಅರವತ್ತು ತಿಂಗಳು ಉಳ್ದಾಗ ಪೂರಾ ಇವ್ರು ಬಿಲ್ಡಿಂಗ್ ಕಟ್ಟಾಡ ಮಾಡಿ ಮುಗಿಸಿದ್ರು ಸಹ ಈಗ ಅದು ಕಲರ್ ಲೈಟ್ ಫಿಟ್ಟಿಂಗ್ ಮಾಡಿ ಸ್ವಚ್ಛ ಮಾಡಿ ಕೊಡ್ಬೇಕಾದ್ರೆ ಎರಡು ತಿಂಗ್ಳು ಹೋಗ್ತೀವಿ ಏಳು ತಿಂಗಳ ಕೆಲಸ ಏನು ಮಾಡ್ತಾರೆ ಈ ಕಡೆ ಮಾಡೋಕ್ಕಾಗಲ್ಲ ತಕ್ಷಣ ಹದಿನೈದು ದಿವಸ ಒಳಗೆ ಇದು ಟೆಂಡರ್ ಕ್ಯಾನ್ಸಲ್ ಆಗಬೇಕು ಮತ್ತು ಆರು ಒಳಗೆ ನಮ್ಮ ಒಟ್ಟು ಎರಡು ತಿಂಗಳು ನಾವು ಇಡಿಕೆ ಇಟ್ಟೀವಿ ಅಂದರೆ ಅರವತ್ತು ದಿವಸ ಒಳಗೆ ಇವು ಹತ್ತೊಂಬತ್ತು ವೇಡಿಕೆ ಎಲ್ಲ ಇವರು ಪೂರೈಸಲಿಲ್ಲ ಅಂದರೆ ನಾವೇನು ಮಾಡ್ತೀವಿ ಈ ಉಸ್ತುವಾರಿ ಸಚಿವರು ಮನೆ ಮುಂದೆ ದಕ್ಷಿಣ ಎಮ್ ಎಲ್ ಎ ಮುಂದೆ ಈ ಡಿ ಸಿ ಆಫೀಸು ಎದುರುಗಡೆ ಅಲ್ಲಿ ರಿಂಗ್ ರೋಡ್ ಎದುರುಗಡೆ ರೇಷ್ಮೆ ಭವನ್ ಎದುರುಗಡೆ ಎಲ್ಲ ಕಡೆ ನಾವು ಹೈದರಾಬಾದ್ ಕರ್ನಾಟಕ ರೈಲರ್ ರೈತರುಗಳು ಕರೆಸಿ ನೂರು ನೂರು ಮಂದಿ ಆ ಜಾಗನ ಕುಂದ್ರಿಸಿ ನಾವು ಹಿಂಗೂ ಉಗ್ರವಾದ ಹೋರಾಟ ಮಾಡ್ತೀವಿ ಯಾಕಂದ್ರೆ ಬಜೆಟ್ ಇವ್ರು ಮನಿದಲ್ಲ ಮಾಡ್ಕೊಡೋಕೆ ಆ ಎಷ್ಟು ಕಷ್ಟಪಟ್ಟು ಗೊತ್ತಿಲ್ಲ ಇವ್ರಿಗೆ ಯಾರು ಸಂಬಂಧ ಇಲ್ಲ ಈಗ ಅಚಾನಕ್ ಅವ್ರ ಕೈಯಾಗ ಅಧಿಕಾರ ಅದು ಸಂಪೂರ್ಣ ದುರುಪಯೋಗ ಅಲ್ಲಿ ಡಬರಾಬಾದ್ ಕ್ರಾಶಿಗೆ ಇನ್ನೊಂದು ಏನದ ಅಲ್ಲಿ ಸುಮಾರು ಆರು ಏಳು ನೂರು ಎಂಟು ಮನೆಯವ ಆಸನ್ಗಳು ಅಲ್ಲಿ ಭಾಳ ಗರೀಬ್ ಮಂದ್ಯಾರ ಗರೀಬ್ ರೈತರ ಅಲ್ಲಿ ಇಂದಿರಾ ಕ್ಯಾಂಟೀನ್ ನಾವು ಎಸ್ ಐ ಇದ್ರಾಗ ನಮ್ಮ ಹೈಟೆಕ್ ಮಾರ್ಕೆಟ್ದಾಗ ತೆಗಿಬೇಕು ಮತ್ತು ಈಗ ಹೈದರಾಬಾದ್ ಕರ್ನಾಟಕದಾಗ ಏನು ರೇಷ್ಮೆ ಗೂಡು ಏನು ಬೆಳೀತಾರೆ ರೈತರು ಇಲ್ಲರ್ಗಳ ಈಗ ಇಲ್ಲಿ ಒಂದು ಗೌರ್ಮೆಂಟ್ ರೇಷ್ಮಿ ಮ ಫ್ಯಾಕ್ಟ್ರಿ ಹಾಕ್ಬೇಕು ಸರ್ಕಾರ ಎಲ್ಲರೂ ಟ್ರೈನಿಂಗ್ ಕೊಡಬೇಕು ರೈತರಿಗೆ ಹೆಚ್ಚಾಗಬೇಕು ಅಂದ್ರೆ ಟ್ರೈನಿಂಗ್ ಕೊಡಬೇಕು ರೀಲರ್ ರೈತರಿಗೆ ಮತ್ತು ಈಗ ಏನು ಮಾಡಬೇಕಂದ್ರೆ ಈಗ ಹೈದರಾಬಾದ್ ಕರ್ನಾಟಕದಾಗೇನು ರೇಷ್ಮೆ ಗೂಡ ರೀಲರ್ ಹರ ರಾಮನಗರದಾಗ ಎಲ್ಲಿ ಇಂಡಸ್ಟ್ರೀಸ್ ಅವ ಯಾವುದಿಲ್ಲ ಕೋಲಾರ ಕೋಲಾರಿಗೆಲ್ಲ ಅಲ್ಲಿ ರೇಷ್ಮೆ ಇಂಡಸ್ಟ್ರಿದಾಗ ಲಕ್ಷ ಜನ ಕೆಲಸ ಮಾಡ್ತಾರೆ ಅಲ್ಲಿ ಗೂಡೇ ಇಲ್ಲ ಅಷ್ಟು ಮಂದಿ ಕೆಲಸ ಮಾಡ್ತಾರೆ ಅದೇ ಗುಲ್ಬಾರ್ದಾಗ ಆಗಲ್ಲ ಗೂಡು ಬೆಳೆಯೋರು ಇಲ್ಲೇ ಗೂಡು ಹೋಗೋದಿಲ್ಲ ಎಲ್ಲ ಇಲ್ಲಿದೆ ಅದಕ್ಕಲ್ಲಿ ಏನು ಮಾಡಬೇಕು ಹೈದರಾಬಾದ್ ಕರ್ನಾಟಕದ ಮಷ್ಟೇರು ಹಾಕ್ತಾರೆ ಸಣ್ಣ ದೊಡ್ಡ ಅದ್ರ ಸಂಪೂರ್ಣ ಜಿ ಎಸ್ ಟಿ ಕಟ್ ಮಾಡಬೇಕು ಒಂದು ಸಣ್ಣ ಮಷೀನ್ ಹಾಕಬೇಕಾದ್ರೆ ಹತ್ತು ಲಕ್ಷದ ಮೂರು ಲಕ್ಷ ಜಿ ಎಸ್ ಟಿ ಆಗ್ತದೆ ಅದು ಸಂಪೂರ್ಣ ಕಟ್ ಮಾಡಬೇಕು ಎಸ್ ಸಿಗೆ ನೈಂಟಿ ಪರ್ಸೆಂಟ್ ಇತರರಿಗೆ ತೊಂಬತ್ತೈದು ಪರ್ಸೆಂಟ್ ಸಬ್ಸಿಡಿ ಅದ ಆ ಜಿ ಎಸ್ ಟಿ ಇರಲಿಂದ ಅದು ಮೂರುವ ನಾಲ್ಕು ಲಕ್ಷ ಕಟ್ಟೋದಾಗಲ ಅದಕ್ಕಲ್ಲಿ ಯಾರೂ ಕಟ್ತಾ ಇಲ್ಲ ಈಗ ಸಣ್ಣ ಮಷನ್ ಒಬ್ಬರು ಮನೆಯಾ ಆ ಮನೆಯಾಗ ಒಂದು ಹತ್ತು ಬೈ ಹತ್ತು ಜಾಗ ಇದ್ರೆ ಸಣ್ಣ ಮಷೀನ್ ಹಾಕ್ಬೋದು ಐದಾರು ಮಂದಿ ಮನೆಯವರು ಕೆಲಸ ಮಾಡಿದ್ರು ಅದಕ್ಕೆ ದೊಡ್ಡದ್ ನಾಲ್ಕು ಬೈಸದ ಹಾಕೋಬೋದು ಜರ ದೊಡ್ಡದ ಹತ್ತು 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 ಹಾಕೋಬೋದು ಫ್ಯಾಕ್ಟ್ರಿ ಹಾಕೋಬೋದು ಈ ರೀತಿ ಸಾವಿರಾರು ಜನ ರೀಲರ್ಗಳು ಆಟೋಮೆಟಿಕ್ ಆಗಂತ ಇದು ಕೆಲಸದ ಐ ಟೆಕ್ ಮಾರ್ಕೆಟ್ ಇವರು ಒಂದೇಳೆ ಅರವತ್ತು ದಿವಸ ಒಳಗೆ ಆಗಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತೀವಿ ಎರಡನೇದು ಏನಾದ್ರೆ ಈ ಕೆ ಕೆ ಡಿ ಬಿ ಅಲ್ಲಿ ಡೀಲರ್ ಮತ್ತು ರೈತರ ಪಟ್ಟಿ ಹೆಸರು ಸೇಸ್ ಸುಮಾರು ಐವತ್ತು ಕೋಟಿ ರೊಕ್ಕ ಏನದ ಕೆ ಕೆ ಅಡಿ ಬಿ ಎಸ್ ಬಿ ಎಲ್ಲಕ್ಕೆ ಈಗ ನಾವು ರೇಷ್ಮೆ ಗುಡ್ ಖರೀದಿ ಮಾಡ್ತೇವಲ್ಲ ಬಂಡವಾಳ ಇರೋಂತೂ ಖರೀದಿ ನಮ್ಗೆ ಸ್ವಂತ ಬಂಡವಾಳ ಮಾಡಬೇಕು ನಾವು ಅವ್ರು ಒತ್ತಿ ಇಟ್ಟಾಗ ಎಂಬತ್ತು ಪರ್ಸೆಂಟ್ ಅವ್ರಿಗೆ ನಮಗೆ ದುಡ್ಡು ಕೊಡ್ಬೇಕು ಬಡ್ಡಿ ಇಲ್ಲದೆ ಒಬ್ಬರಿಗೆ ನಲವತ್ತೈದರಿಂದ ಐವತ್ತು ಲಕ್ಷ ಟಾರ್ಗೆಟ್ ಇರಬೇಕು ಇದು ಏನದ ನಮ್ಮ ಒಬ್ರದ್ದು ಬೇಡಿಕೆ ಅಲ್ಲ ಇದು ಹೈದರಾಬಾದ್ ಕರ್ನಾಟಕ ಎಲ್ಲರಿಗೊಂದು ಭಾಳ ದೊಡ್ಡ ಜವಾಬ್ದಾರಿ ಅದ ಇಂಥ ಕೆಲಸ ಒಂದು ನಿರ್ಲಕ್ಷ್ಯ ಈ ಸದ್ಯ ಇವರು ಸರ್ಕಾರದವ್ರು ಮಾಡಕತ್ತಾರ ಇದಕ್ಕೆ ಸಂಬಂಧಪಟ್ಟರು ಮಾಡಾಕತ್ತಾರ ನಾವು ಒಂದು ಇದನ್ನು ಉಗ್ರರಾದ ಹೋರಾಟ ಮಾಡೋರಿದ್ದೆವು ನಮ್ಮ ಜೊತೆಗೆ ಎಲ್ಲ ಸಂಘಟನೆಯವರು ಸಂಸ್ಥೆಯವರು ರೈತ ಸಂಘದವರು ಎಲ್ಲರಿಗೂ ನಾವು ಕರೆಸ್ತೀವಿ ನಾವು ಎಂಬತ್ತು ಸಾರಿ ಸುಮಾರು ಸಾವಿರಾರು ಮಂದಿ ಕರೆಸಿ ನಾವು ಉಗ್ರಾದ ಹೋರಾಟ ಮಾಡಿ ಡಿ ಸಿ ಆಫೀಸ್ ಎದುರು ಎಲ್ಲರ ಎದುರು ನಾವು ಕೂಡ ಹೋರಾಟ ಮಾಡೋರಿದ್ದು ಇವ್ರು ಏನಾರು ತಿಳ್ಕೊಂಡು ಜನ ಜಂಗಿ ಮಾಡಿದ್ರೆ ಬೀಳ್ತಾ ಇಲ್ಲ ನಾಳೆ ಇವರೆಲ್ಲ ನಾವು ಹಣ ಬಂದಿತ್ತು ಯಾವ ಕಾರಣಕ್ಕಾಗಲ್ಲ ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಗ ಸೆಂಟ್ರಲ್ ಬಜೆಟ್ ಇವ್ರದೇನು ಮನಿಗೆ ಹೋಗೋಕತ್ತದ ನಾವು ರಾತ್ರಿ ಅಲ್ಲಿ ಇಲ್ಲಿ ದುಡಿತಾ ಇದ್ದೀವಿ ಇವ್ರೇನು ಮನೇಲಿ ಕೊಡಾಕತ್ತಾರ ಕಾರಣ ಮಾಡ ಎಲ್ಲೂ ಕಳ್ರ ಇನ್ ಆಗಿರೋದ್ ಮುಚ್ಚಾಕ್ಬೇಕು ಮಾಡ್ ಮುಚ್ಚಾಕ ಬಿಡಲ್ಲ ಇವ್ರಿ ಬಜೆಟ್ ಅಲ್ಲ ಇವ್ರ ಮನಿದಲ್ಲ ನಾವು ಸೆಂಟ್ರಲ್ ಗೌರ್ಮೆಂಟ್ ಜಾಗ ಸೆಂಟ್ರಲ್ ಬಜೆಟ್ ಅದ ತಕ್ಷಣ ಇವ್ರು ಮಾಡ್ಲಿಲ್ಲ ಅಂದ್ರೆ ವರ್ಷ ಟೈಮ್ ಕೊಟ್ಟಿವಿ ಆಮೇಲೆ ಮೂವತ್ತು ಹನ್ನೊಂದು ಎರಡ್ ಸಾವಿರ ಇಪ್ಪತ್ನಾಲ್ಕು ಹನ್ನೊಂದು ಗಂಟೆಗೆ ಎಲ್ಲ ಜನ ಶುಭ್ರ ಹೋರಾಟ ಮಾಡ್ಬೇಕಾಯ್ತೀವಿ ಸರ್ಕಾರ ಭಗವಾನಿ ಭೂಮಿ ಹೈದರಾಬಾದ್ ಕರ್ನಾಟಕ ಭೂಮಿ ಜನಸೇವಾ ಸೆಂಟ್ರಲ್